Ashwinigowda ಅವಳು ಹೆಂಗ್ ಗೊತ್ತ, ಅವಳು ಉಸಿರುವಳ್ಳಿ ಇದ್ದಂಗೆ.
ಹಾ, ಏನಿದೆ?
ಉಸಿರುವಳ್ಳಿ ಹಿಂದೆ ನಡಿಬೇಕು ಅಂತ Ashwinigowda Over acting.
ಊಸರು over attitude.
ನಾನು ಸೀರಿಯಸ್ ಮಾಡ್ಬಿಟ್ಟಿದ್ದೀನಿ, ಅದ್ ಮಾಡಿದ್ದೀನಿ, ಇದ್ ಮಾಡಿದ್ದೀನಿ.
ಹ್ಮ್ ಹಾ,
Ashwinigowda ಅವ್ರು ಸ್ವಲ್ಪ ಅಲ್ಲ, ನಮ್ಗೆ ಇಷ್ಟ ಅಲ್ಲ ಅವರು.
ಅವ್ರ ಇಷ್ಟ. ಮತ್ತೆ
ಅವ್ರು ಸ್ವಲ್ಪ ಭಾರಿ ಸ್ಟ್ರಾಂಗ್ ಆಗಿ ಮಾತಾಡ್ತಾರೆ. ದಿವಸ ನೋಡ್ತೀವಿ.
ಯಾರು ಚೆನ್ನಾಗ್ ಆಡ್ತಿದಾರೆ?
ನಮ್ಗೆ ಗಿಲ್ಲಿ ಅಂದ್ರೆ ಬಹಳ ಇಷ್ಟ.
ಗಿಲ್ಲಿ.
ಹೌದು.
ಗಿಲ್ಲಿಗೆ ಹೊಡೆದ್ರು, ತುಂಬಾ ಟಾರ್ಗೆಟ್ ಮಾಡ್ತಾರೆ, ಕಳಿಸ್ಬೇಕು.
ಎಲ್ಲ ಅದಾಯ್ತು, ಅದು ಹೊಡೆದ್ರು, ಅವ್ರೇನೋ ಸಮರ್ಸ್ಕೊಂಡ್ರು, ಏನೋ ಅವ್ರವ್ರ ಅಕ್ಕ ತಂಗಿ ಏನೋ ಮಾತಾಡ್ಕೊಂಡ್ರು.
ಹಾ ಹಾ
ನಮ್ಗೇನು ಅಂದ್ರೆ ಇವರು ದೊಡ್ಡವ್ರು ಇದಾರಲ್ಲ, ಅವರು ಎಂತವ್ರ ಅವ್ರ ಹೆಸರು Ashwinigowda.
Ashwinigowda.
ಅವ್ರು ಸ್ವಲ್ಪ ಅಲ್ಲ, ನಮ್ಗೆ ಇಷ್ಟ ಅಲ್ಲ ಅವರು.
ಅವ್ರ ಇಷ್ಟ. ಮತ್ತೆ
ಅವ್ರು ಸ್ವಲ್ಪ ಭಾರಿ ಸ್ಟ್ರಾಂಗ್ ಆಗಿ ಮಾತಾಡ್ತಾರೆ.
ಸ್ಟ್ರಾಂಗ್ ಆಗಿರುತ್ತೆ, ಸ್ಟ್ರಾಂಗ್ ಆಗಿ ಮಾಡ್ತಾರೆ.
ಇಲ್ಲ ಇಲ್ಲ, ನಮ್ಗೆ ಗಿಲ್ಲಿ ಬರ್ಬೇಕು ಅಂತ ನಾವು.
ಗಿಲ್ಲಿ ಬರ್ತಾನೆ, ಅದು ಆಟ ಅಂದಾಗ ಅವ್ರ ಪ್ರಕಾರ ಗೆಲ್ಬೇಕು, ಅದಕ್ಕೋಸ್ಕರ ತಾನೇ ಆಡ್ತಾರೆ.
ಹೌದು. ಇಲ್ಲ ಇಲ್ಲ, ಪಾಪ ಯಾವ ತೆಲುಗು ಹುಡುಗಿ ಬಂದಿತ್ತು, ಆ ಹುಡುಗಿನೂ ಹೊಡೆದು ಎಲ್ಲ ಇದು ಮಾಡಿದ್ರು, ಹಂಗಾಗಿ.
ಹಾ, ಅಲ್ಲಪ್ಪ, ಮಂಗಳೂರು ಹುಡುಗಿ
ಹಾ,
ರಕ್ಷಿತ. ರಕ್ಷಿತ.
ಹೌದೌದು, ರಕ್ಷಿತಾ
ಈಗ ಆ ಹುಡುಗಿ ಚೆನ್ನಾಗಿ ಆಡ್ತಿಲ್ವಾ?
ಚೆನ್ನಾಗಿ ಆಡುತ್ತೆ.
ಹಾ
gillinata ಏನು ತಪ್ಪು ಮಾಡಿಲ್ಲ, ಏನೋ ಅವರೆಲ್ಲ ಸಮಸ್ಕೊಂಡ್ರು.
ಹಾ,
ನಮ್ಮ ಬಿಗ್ ಬಾಸು ನಮ್ಮ ಇವ್ರು ಸುದೀಪ್ ಅಂತ ಹೇಳಿದ್ರು.
gillinata ಬರೀ ಕಾಮಿಡಿನೇ ಮಾಡ್ತಾನೆ, ಸರಿಯಾಗಿ ಆಟ ಆಡೋದಿಲ್ಲ ಅಂತ ಹೇಳ್ತಾರೆ.
ಯಾಕೆ ಆಟ ಆಡಲ್ಲ ಬಿಡ್ರಿ, ಕಬಡ್ಡಿ ಬಿಡ್ರಿ, ಆಡ್ತಾನೆ. ಯಾಕೆ ಆಡಲ್ಲ?
ಕಬಡ್ಡಿ ಖೋಖೋ ಆಡ್ಸಕ್ಕಾಗ್ತ ಅಲ್ಲಿ ಏನ್ ಕೊಡಲ್ಲ ಬಿಗ್ ಬಾಸ್ ಮನೆ ಒಳಗಡೆ ಅವನ್ನೆಲ್ಲ ಆಡ್ಸಕ್ ಆಗಲ್ಲ.
ಯಾಕೆ ಆಡಲ್ಲ ಸರ್? ಅಲ್ಲ, ಆಡುತ್ತಾನೆ ಅವನು, ಚೆನ್ನಾಗಿ ಆಡುತ್ತಾನೆ.
ಹಾ ಹಾ
ಇವ್ರೇನ್ ಮಾಡೋದು ಗೊತ್ತಾ, ಹೆಣ್ಮಕ್ಳು ಇರ್ತಾರಲ್ಲ, ಸುಮ್ನೆ ಅವನ್ನ ಟಾರ್ಗೆಟ್ ಮಾಡಿ ಇದ್ ಮಾಡ್ತಾ ಇದ್ದಾರೆ.
ಹಾ ಹ್ಮ್ ಹಾ, Ashwinigowda.
ರಕ್ಷಿತಾ ಗೌಡರಲ್ಲ, ಅವಳು ಹೆಂಗ್ ಗೊತ್ತಾ, Ashwinigowda ಅವಳು ಹೆಂಗ್ ಗೊತ್ತಾ, ಅವಳು ಉಸಿರುವಳ್ಳಿ ಇದ್ದಂಗೆ.
ಹಾ, ಏನಿದೆ?
ಉಸಿರುವಳ್ಳಿ.
ಊಸರುವಳ್ಳಿ.
ಹೌದು.
ಊಸರುವಳ್ಳಿ ಅಂತ ಬೇರೆಯವ್ರನ್ನ ಅಂತಾರ, ನೀವು ಅಶ್ವಿನಿ ಗೌಡ ಅವ್ರಿಗೆ ಊಸರುವಳ್ಳಿ ಅಂತೀರ.
ಯಾಕೆ ಅಂದ್ರೆ ದೇವರಂದುರ್ಗ ಕಾಡಲ್ಲಿ ನಮ್ದು ದೇವರಂದುರ್ಗ ಕಾಡಿದೆ.
ಹಾ ಹಾ ಹಾ, ಕಾಡಿದೆ.
ಹಾ, ನಮ್ದು ದೇವರಂದುರ್ಗ ಕಾಡಿದೆ, ಅಲ್ಲಿ ಉಸಿರುವಳ್ಳಿ ಅಂತ ಇರ್ತವೆ.
ಹಾ ಹಾ ಹಾ, ಊಸರುವಳ್ಳಿ ಅಂದ್ರೆ ಹೆಂಗಿರ್ತವೆ, ಏನ್ ಕೆಲಸ ಅದು?
ಹೆಂಗಿರ್ತವೆ ಅಂದ್ರೆ ಬಣ್ಣ ಬಣ್ಣ ಚೇಂಜ್ ಆಗ್ತಾ ಇರ್ತವೆ.
ಊಸರುವಳ್ಳಿ ಬಣ್ಣ ಚೇಂಜ್ ಆಗ್ತವೆ.
ಹೌದು.
ಹಾ ಹಾ, ಅವ್ರು ಮಾತಾಡ.
ನೀವು ಒಂದ್ ನಿಮಿಷ, ನೀವು ಹೆಂಗ್ ಗೊತ್ತಾ, ಈಗ ನೀವು ಕ್ಯಾಮ್ರಾ ಕೊಟ್ಟಿದ್ದೀರಾ, ನಾನು ನಿಮ್ ಕಾಲಿಗೆ ತುಳಿದ್ರೆ ಉಸುರುಳ್ಳಿ ಬಣ್ಣ ಹಸಿರು ಇದ್ರೆ ಕೆಂಪು ಹಾಕುತ್ತೆ, ಹಂಗೆ ಚೇಂಜ್ ಆಗುತ್ತೆ.
ಹಾ ಹಾ, ಅಲ್ಲ, ಆ ಉಸುರುವಳ್ಳಿಗೂ ಅಶ್ವಿನಿ ಗೌಡ ಅವ್ರಿಗೆ ಏನ್ ಸಂಬಂಧ? ನೀವು ಊಸುರುವಳ್ಳಿ
ಅಶ್ವಿನಿ ಗೌಡವರು ಅಲ್ಲಿ ಏನ್ ಮಾಡಿದಾರೆ, ಗಿಲ್ಲಿ ನಟನ್ನ ಟಾರ್ಗೆಟ್ ಮಾಡ್ಕೊಂಡೇ ಇಟ್ಕೊಂಡಿದ್ದಾರೆ.
ಟಾರ್ಗೆಟ್ ಮಾಡ್ತಿದ್ದಾರೆ.
ಹೌದು.
ಅಲ್ಲ ಅಣ್ಣ, ಈಗ ಅವ್ರು ಗೆಲ್ಬೇಕು, ಅದಕ್ಕೋಸ್ಕರ ಮಾಡ್ತಾರೆ. ನೀವು ಗಿಲ್ಲಿನೂ ಗೆಲ್ಬೇಕು ತಾನೆ, ಅವನು ಆಟ ಆಡ್ಲಿ.
ಹಾ, ಮೊನ್ನೆ ಒಂದು ಇದಾಯ್ತಲ್ಲ, ನಿಮ್ಗೆ ಗೊತ್ತಾಯ್ತಾ?
ಏನಾಯ್ತು
ನಾನು ಏನೋ ಇದ್ರಾಗ ಮಾಡಿದ್ದೀನಿ, ಏನೋ ಎಂತದು ಅಲ್ಲ, ಇದು ಇದು ಏನೋ ನಾನು
ಸಿನಿಮಾದಲ್ಲಿ? ರಕ್ಷಣಾ ವೇದಿಕೆ.
Ashwinigowda ನಾನು ಇದು ಮಾಡಿದ್ದೀನಿ, ಎಂಥದ್ದು ಧಾರಾವಾಹಿ ಮಾಡಿದ್ದೀನಿ. ಏನ್ ಹಾ ಧಾರಾವಾಹಿ ಮಾಡಿದ್ದೀವಿ.
ಧಾರಾವಾಹಿ, ಅದೇ 100 ಧಾರಾವಾಹಿ ಸಿನಿಮಾ ಮಾಡೀನಿ ಅಂತ ಹೇಳಿದ್ರು.
ಅಲ್ಲ, ಮಾಡ್ಕೊಳ್ಳಿ ಅವ್ರ ಸಿನಿಮಾ, ಅವ್ರಿಗೆ ಸಂಬಂಧಪಟ್ಟಿದ್ದು.
ಓಕೆ,
ನಾವೇನ್ ಹೇಳ್ತೀವಿ ಅಂದ್ರೆ, ಅಶ್ವಿನಿ ಗೌಡವರು ಸ್ವಲ್ಪ ಏನು ಅಂದ್ರೆ ಅವರು ಸ್ವಲ್ಪ ವಿಷಕಾರಿನೇ.
ವಿಷಕಾರಿ.
ಹೌದು
ಊಸರುವಳ್ಳಿ ಅಂದ್ರೆ ವಿಷಕಾರಿ, ಅಷ್ಟೊಂದು ಬೇಜಾರಾಗ್ಬಿಟ್ಟಿದೆ ಅಲ್ಲ, ನಿಮ್ ಮೇಲೆ ಇರೋ ಪ್ರೀತಿಗೋಸ್ಕರ ಪಾಪ ಎಲ್ಲರನ್ನ ಹಾ
ಹೌದು ಹೌದು. ಅಲ್ಲಲ್ಲ, ಪ್ರೀತಿ ಅಂತಲ್ಲ ಸರ್, ನೀವು ಬಂದು ಗೆಲ್ಲಿರಿ, ನಾವು ಬಂದು ಗೆಲ್ಲಿಯೋಣ.
ಹಾ
ಅಲ್ಲಿ ಏನಾಗಿದೆ ಅಂದ್ರೆ ಪಾಪ ಅವ್ರು ಯಾರೋ ಹೆಣ್ಮಕ್ಳನ್ನ ಕಳ್ಸೋದು, ಇವರು ಒಳಗಡೆ ಗುಸ್ಗುಸ ಅನ್ನೋದು, ಆಯ್ತಾ?
ಹಾ ಹಾ
ಪಾಪ ಹುಡುಗಿ ಯಾವ್ದೋ ಕನ್ನಡನೇ ಬರಲ್ಲ ಹುಡುಗಿಗೆ, ರಕ್ಷಿತಾ.
ರಕ್ಷಿತಾ. ಹಾ
ಆಮೇಲೆ ಇವ್ನು gillinata ಏನ್ ಮಾಡ್ದ ಅಂದ್ರೆ, ಅವ್ರು ಯಾರೋ ಹೆಂಗಸುತ್ತ ಹೊಡ್ಸ್ಕೊಂಡಿದ್ದಾನಲ್ಲ ಹುಡುಗಿತವ, ರಿಷಿತ ಹೊಡ್ಸ್ಕೊಂಡಲ್ಲ, ಹೊಡ್ಸ್ಕೊಂಡಾಯ್ತು.
ಹಾ ರಿಷಾ ರಿಷಾ ಇದೆ. ಹ್ಮ್ ಹ್ಮ್ ಹಾ
ಅವರೆಲ್ಲ ಸಮಾಧಾನ ಆಗಿದ್ದಾರೆ. ಇವಾಗ
ಈ ನಿಮ್ gillinata ಹೊಡೆದ್ರು ಕೂಡ ಏನು ಹೊಡಿನೇ ಎಲ್ಲ ರಿಯಾಕ್ಟ್ ಮಾಡ್ಲಿಲ್ಲ, ಯಾಕೆ ಮಾಡ್ಲಿಲ್ಲ?
ರೆಸ್ಪಾನ್ಸ್ ಕೊಡ್ಲಿಲ್ಲ gillinata. ಯಾಕೆ ಅಂದ್ರೆ ಏನ್ ಗೊತ್ತಾ, ಈಗ ನಮ್ಗೆ ತಂಗಿ ಇದ್ದಾರೆ, ಅಕ್ಕ ಇದ್ದಾರೆ, ಒಂದ್ ಹೆಣ್ಮಕ್ಳು ಬಿಗ್ ಬಾಸ್ ತೆಗ್ದಾಕಕ್ ಆಗ್ಬಾರ್ದು.
ಹ್ಮ್ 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 ಓ ಓ
ಅವ್ರು ಒಂಚೂರು ತಿಳ್ಕೊಳ್ಳಿ.
ಅಲ್ಲ, ನಿಮ್ ಗಿಲ್ಲಿ ನಟಂಗೆ ಆ ಬುದ್ಧಿ ಇದೆ ಅಂದ್ರೆ ಹೆಣ್ಮಕ್ಳಿಗೆ ಇರಬಾರ್ದ?
ಅಲ್ಲ ಅಲ್ಲ, ಹೆಣ್ಮಕ್ಳು ಹೊಡೆದಿತ್ತಾನೆ ಅವನ್ಗೆ ಗಿಲ್ಲಿ ನಟಂಗೆ,
ಹಾ ಹಾ
ಹೊಡೆದಿದ್ಗೆ ಹೆಣ್ಮಗ ಹೊಡೆದಿದ್ದು ಗಿಲ್ಲಿ ನಟಂಗೆ. ಅವ್ನೇನ್ ಮಾಡ್ದ, ನಮ್ಮ ಅಕ್ಕ ತಂಗಿ ಇದ್ರೆ ಸಮರ್ಸ್ಕೊಂತೀವಿ ಅಂತ ನಾವ್ ಹೇಳ್ದ, ಅವ್ನು ಹೇಳ್ದ, ಆಯ್ತಾ?
ಹಾ
ಇಲ್ಲಿ ಏನಾಗಿದೆ ಅಂದ್ರೆ, ಇವರು ಅಲ್ಲಿ ಒಳಗಡೆ ಅಶ್ವಿನಿಗೌಡ ಇವ್ರು ಇದಾರಲ್ಲ, ಅವರು ಸ್ವಲ್ಪ ಜ್ವರ ನಂದೇ ನಡಿಬೇಕು ಸರ್.
ಹಾ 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 ಇಲ್ಲಿ ಹೇಳಿ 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 ಹೇಳಿ.
ಇಲ್ಲಿ ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ನಂದೇ ನಡಿಬೇಕು ಅಂತ Ashwinigowda Over acting, ನಾನು ಸೀರಿಯಸ್ ಮಾಡ್ಬಿಟ್ಟಿದ್ದೀನಿ, ಅದ್ ಮಾಡಿದ್ದೀನಿ, ಇದು ಮಾಡಿದ್ದೀನಿ ಅಂತ.
over attitude. ಹ್ಮ್ ಹಾ ಬೇಜಾರಾಗುತ್ತಾ ನಿಮ್ಗೆ ಅವ್ರಂಗೆ ಆಡುವಾಗ?
ಹಾ, ನೋಡ್ಬೇಕಲ್ಲ, ನಾವು ನೋಡ್ತಾನೆ ಇರ್ತೀವಿ ಡೈಲಿ.
ಬೇಜಾರಾಗುತ್ತಾ ನೋಡುವಾಗ ನಿಮ್ಗೆ? ಹ್ಮ್ ಹ್ಮ್ ಡೈಲಿ ನೋಡ್ತೀವಿ ಸರ್.
ಬಟ್ ಒಂದು ನಿಮಿಷ ನಾನು ಮಾತಾಡ್ತಾ ಇದ್ದೀನಿ, ಸುಮ್ಮನೆ ಇರು.
ಹ್ಮ್ ಹ್ಮ್ ಹಾ ಹಾ ಹ್ಮ್ ಹ್ಮ್ ಹ್ಮ್
ಏನಾಗಿದೆ ಅಂದರೆ, ನಾವು ಆದಷ್ಟು ಅವ್ರಿಗೆ ಸ್ವಲ್ಪ ನಮ್ಮ ಕ್ಲೂ ಕೇಳಿದ್ರು ಮೊನ್ನೆ, ನಾವು ಹೋಟೆಲ್ ಹಾಕಿದ್ದೀವಿ.
ಹ್ಮ್ ನೀವು ಓಟ್ ಹಾಕಿದ್ದೀರಾ?
ಹೌದು, ಗಿಲ್ಲಿ ನಟನ್ಗೆ.
ಯಾರಿಗೆ?
ಅಲ್ಲ, ಈಗ ಗಿಲ್ಲಿ ನಟಂಗೆ ನೀವು ಓಟ್ ಹಾಕಿದಿರಿ, ಆದ್ರೆ ಅವ್ನು ನೋಡಿದ್ರೆ ಹೆಣ್ಮಕ್ಳು ಅವರು ಇವರು ಈಗ ಕಾವ್ಯಂಡ ಹೊಡಿತೀನಿ ಅಂತಾನೆ, ರಿಷಿಕಂಠ ಹೊಡಿತೀನಿ ಅಂತಾನೆ, ಹೋದ್ ಸೀಸನ್ ಅಲ್ಲಿ ಗಗನಂಡ ಹೊಡಿತೀನಿ ಅಂತ ಇದ್ದ, ಅದ್ ಸರಿನಾ ಹಾಗಾದ್ರೆ?
ಅದು ಸರಿಯಾ ನಿಮ್ದು?
ಅದು ಸರ್, ಅದು ಏನ್ ಗೊತ್ತಾ, ಡವ್ ಹೊಡಿಯೋದು ಅವ್ರ ಪರ್ಸ್ನಲ್ಲು.
ಹಾ ಹಾ
ಬಿಗ್ ಬಾಸಿಗೆ ಬಂದಾಗ ಎಲ್ಲರೂ ನಾವು ಅಣ್ಣ ತಮ್ಮಗಳು ಅಕ್ಕ ತಂಗಿ ಅಂತ ತಿಳ್ಕೊಬೇಕು, ಹೌದಲ್ವಾ?
ಹ್ಮ್ ಓಕೆ. ಹ್ಮ್ ಹ್ಮ್
ನೀನ್ ಡವ್ ಹೊಡಿತ ನಿನ್ ಮೈ ಕೊಟ್ಟಿದ್ಯಾ, ನಿನ್ ಮೈಕ್ ಎತ್ಕೊಂಡು ತುಮಕೂರಿಗೆ ತಗೊಂಡೋಗ್ಬೋದು ಅಲ್ವರ?
ಹ್ಮ್ ಹ್ಮ್
ಡವ್ ಹೊಡಿಯೋದು ಅವೆಲ್ಲ ಸುಳ್ಳು.
ಈಗ ಗಿಲ್ಲಿ ನಟನ್ ಓಟ್ ಹಾಕಿದ್ರಿ ಅಂದ್ರಲ್ಲ, ಈಗ ನೆಕ್ಸ್ಟ್ ವೀಕ್ ಏನಾದ್ರು ಬಿಗ್ ಬಾಸ್ ಅವರು ಒಂದ್ ಓಟ್ ಹಾಕಕ್ 1,000 ರೂಪಾಯಿ ಆಗುತ್ತೆ ಅಂದ್ರೂ ಕೂಡ ಗಿಲ್ಲಿ ನಟನ್ಗೆ ಹಾಕ್ತೀರಾ?
ಹಾ, 1000 ರೂಪಾಯಿ ನಾವ್ಯಾಕೆ ಇಸ್ಕೊಂತೀವಿ 1000 ರೂಪಾಯಿನ?
ಅಲ್ಲ, ಇದು ಅಭಿಮಾನ ಅಂತಂದ್ರೆ ಅಲ್ಲ, ಗಿಲ್ಲಿ ನಟನ್ಗೆ ಆದ್ರೂ ಕೂಡ 1,000 ರೂಪಾಯಿ ಚಾರ್ಜ್ ಮಾಡಿದ್ರು ಹಾಕ್ತೀರಾ ಗಿಲ್ಲಿ ನಟನ್ ಓಟ?
ಅಲ್ಲ, ನಾವು ಹಾಕೋದು ಗಿಲ್ಲಿ ನಟಂಗೆ, ಗೆಲ್ಲಿಲ್ಲ ಅವನು ಅಂತ. ಹೌದು, ಏನು ನಮ್ಗೆ 1000 ರೂಪಾಯಿ ಚಾರ್ಜ್ ಮಾಡಿದ್ರೆ ನಮ್ಮ ಅಡ್ರೆಸ್ ಕೊಡ್ತೀನಿ, ನಮ್ಮ ಮನೆಗೆ ಅಡ್ರೆಸ್ ಕಳಿಸಿ ಚಾರ್ಜ್ ಮಾಡಿದ್ರೆ ನಾವು ಹಾಕ್ತೀವಿ.
ಅಲ್ಲ ಕಣ, ನಾನು ಹೇಳ್ತಾ ಇರೋದು ಏನಂದ್ರೆ, ಒಬ್ಬನಿಗೆ ನೀವು ಓಟ್ ಹಾಕ್ಬೇಕು ಅಂದ್ರೆ 1,000 ರೂಪಾಯಿ ಚಾರ್ಜ್ ಆದ್ರೂ ಹಾಕ್ತೀರಾ?
ಹೌದು
1,000 ಆದ್ರೂ ಗಿಲ್ಲಿ ನಟನ್ಗೆ ಹಾಕ್ತೀರಾ?
ಹೌದು, ನಾವು ಕಾಸು ಇಸ್ಕೊಂತಿಲ್ಲ, ನಾವು ಕಾಸು ಇಸ್ಕೊಂತಿಲ್ಲ ಸರ್.
ಏನಕ್ಕೆ ಅಷ್ಟೊಂದು? ಹಾ
ನಾವು ಕಾಸು ಅವನು ಆಡಿರೋ ಕಾಮಿಡಿ ಎಲ್ಲ ನಾವೇನ್ ಗೊತ್ತಾ ಮಾತಾಡ್ತಾ ಇರೋದು, ಗಿಲ್ಲಿ ನಟ ಚೆನ್ನಾಗಿ ಕಾಮಿಡಿ ಮಾಡ್ತಾನೆ.
ಹ್ಮ್ ಹ್ಮ್ ಹ್ಮ್
ನೀವು ಮೈಕ್ ಹಿಡ್ಕೊಂಬಂದ್ರಿ, ಎಲ್ಲಿದೆ ಜಾಲಲ್ಲಿ ಕ್ಲಾಸಾಗಿದ್ದೀವಿ ನಾವು, ನೀವು ಮೈಕ್ ಕೊಡ್ತಾ ಇದ್ದೀವಿ, ಮಾತಾಡ್ತಾ ಇದ್ದೀವಿ ನಾವು.
ಹ್ಮ್
ಏನು ಗಿಲ್ಲಿ ನಟಂಗೆ ಇದ್ರೆ ಅವರು ಅಶ್ವಿನಿಗೌಡ ಚೆನ್ನಾಗಿ ದುಡ್ಕೊಂಡವ್ರೆ, ದುಡ್ಡಲ್ಲಿ ದೌಲತ್ತು.
ಹ್ಮ್ ದೌಲತ್ತು.
ಹೌದು, ದೌಲತ್ತು, ಬಿಗ್ ಬಾಸ್ ದೌಲತ್ತು.
ಹಾ ಹಾ ಹಾ
ಆ ಹುಡುಗಿಗೆ ಯಾವ್ದು ಚಿಕ್ಕ ಹುಡುಗಿ, 16 ವರ್ಷ 15 ವರ್ಷ ಚಿಕ್ಕ ಹುಡುಗಿ ಬಂದೈತೆ, ಆ ರಕ್ಷಿತ ಚಿಕ್ಕ ಹುಡುಗಿ ಸರ್ ಅದು.
ರಕ್ಷಿತ. ಹ್ಮ್ ಹ್ಮ್
ಆ ಹುಡುಗಿಗೆ ಈ ಅಮ್ಮ ಎಲ್ಲ ಸೀರಿಯಲ್ ಮಾಡಿ ನಾನು ದುಡ್ಕೊಂಡಿದ್ದೀನಿ, ಅದು ಇದು ನೀನೇ ಮಾಡೋದು ಅಂತ ಅಂದ್ರೆ ಪಾಪ ಚಿಕ್ಕ ಹುಡುಗಿ ಏನ್ ಮಾಡ್ಬೇಕು?
ಹ್ಮ್
ಮೆಜಾರಿಟಿ ಇಲ್ಲ 15 ವರ್ಷಕ್ಕೆ ಬಿಗ್ ಬಾಸ್ಗೆ ಬಂದೈತೆ ಆ ಹುಡುಗಿ.
ಹ್ಮ್ ಹ್ಮ್ ಹ್ಮ್
ಅದು ಕನ್ನಡ ಸರಿಯಾಗಿ ಬರಲ್ಲ. ಏನ್ ಹೇಳ್ತಾರೆ ಬಿಗ್ ಬಾಸ್ ಕೇಳಿದ್ರೆ, ನಮ್ಮ ಸುದೀಪ್ ಸರ್ ಕೇಳ್ತಾರೆ, ಏನ್ ಹೇಳ್ತಾರೆ ಗೊತ್ತಾ? ಸರ್ ನಾನು ಹಂಗಾಯ್ತು ಸರ್, ಹಿಂಗಾಯ್ತು ಸರ್, ಹಿಂಗಂತಾರೆ ಸರ್, ಪಕ್ಕದಾಗ ಕೂತ್ಕೊಂಡು ಹಿಂಗಂತಾರೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಆಯ್ತಾ? ತಪ್ಪು ಅಶ್ವಿನಿಗೌಡ ಮೇನ್.
ಹ್ಮ್
ಅಶ್ವಿನಿ ಗೌಡನ ಫಸ್ಟ್ ಬಿಗ್ ಬಾಸ್ ತೆಗ್ದಾಕ್ಬೇಕು.
ತೆಗ್ದಾಕ್ಬೇಕಂದ್ರೆ ಯಾರು ತೆಗ್ದಾಕ್ಬೇಕು?
ನಾವೇ ವೋಟ್ ಮಾಡ್ತೀವಲ್ಲ.
ಹಾ, ತಿಳ್ಕೊಂಡಿದ್ದೀರಿ ನೀವು ಹಂಗಾದ್ರೆ, ಗೊತ್ತು ನಿಮಗೆ.
ತುಳ್ಕೊಂಡು ನಾವು ದಿವಸ ಸುದೀಪ್ ಹತ್ರ ಮಾತಾಡ್ತಿರ್ತೀವಿ, ಬಿಗ್ ಬಾಸ್ ನೋಡ್ತಾ ಇರ್ತೀವಿ.
ಹಾ, ಸುದೀಪ್ ಹತ್ರ ಡೈಲಿ ಮಾತಾಡ್ತೀರಾ? ಸುದೀಪ್ ಹತ್ರ ಡೈಲಿ ಮಾತಾಡ್ತೀರಾ?
ಅಲ್ಲ, ನಮ್ಮ ಮಕ್ಕಳೆಲ್ಲ ಇದ್ದಾರೆ, ನನ್ನ ಮಕ್ಕಳು ಎಜುಕೇಟೆಡ್ ಮಕ್ಕಳು ಎಲ್ಲ ಮಾತಾಡ್ತಾರೆ.
ಹಾ ಹಾ ಹಾ
ಬಟ್ ಅಶ್ವಿನಿ ಗೌಡರು ಸ್ವಲ್ಪ ಟಾರ್ಜ್ ಇದು ಜಾಸ್ತಿ.
ಹ್ಮ್ ಹ್ಮ್
ಏನು ಈಗ ಗಿಲ್ಲಿ ಏನಕ್ಕೆ ಬಂದ ಅಂದರೆ, ಪಾಪ ಅವನು ಎಲ್ಲಿ ಮಂಡ್ಯ ಕಡೆಯಿಂದ ಬಂದ, ಬೆಳಗ್ಗೆ ಅವನೇನು ಮಾಡಲ್ಲ. ಅವತ್ತೇನೋ ಮಾಡ್ದ, ಆಯಮ್ಮ ಏನೋ ಬಕೆಟ್ ಕೊಡ್ಲಿಲ್ಲ ಅಂತ ಹೇಳ್ಬಿಟ್ಟು
ಹ್ಮ್
ಗಿಲ್ಲಿ ಬಡದ್ಬಿಟ್ನಲ್ಲ ಅವಳ.
ಅದೇ ಹೊಡೆದಿಕ್ಕೆ ಸರ್ ಗಿಲ್ಲಿ ಟಾರ್ಗೆಟ್ ಮಾಡಲಿಲ್ಲ.
ಹ್ಮ್
ಈಗ ನಾವು ಗಂಡಸಿದ್ದೀವಿ, ಯಾರೋ ಹೆಂಗಸ್ಬಿಟ್ಟು ಟಾರ್ಗೆಟ್ ಮಾಡಿ ಅವ್ರು ಗಿಲ್ಲಿ ಏನು ಮಾಡ್ಕೊಂಡು ಗೊತ್ತಾ, ಪಾಪ ಏನೋ ನಮ್ಮ ಅಕ್ಕ ತಂಗಿನೋ ಏನೋ ಆಗೈತೆ, ನಾನು ಬಿಗ್ ಬಾಸ್ ಬಂದ್ಬಿಟ್ಟಿದ್ದೀನಿ, ಮಾತಾಡಿಲ್ಲ ಸರ್, ಅವನದೇ ತಪ್ಪಿಲ್ಲ ಗಿಲ್ಲಿದು.
ಹ್ಮ್ ಹೊಂದ್ಕೊಂಡು ಏನು ಮಾತಾಡ್ಲಿಲ್ಲ.
ಆಯ್ತಾ?
ಈಗ ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು? ಯಾರು ಗೆಲ್ಬೇಕು?
ನನಗೆ ಗಿಲ್ಲಿ ಗೆಲ್ಬೇಕು.
ಗಿಲ್ಲಿ.
ಹೌದು,
ಈಗ ಎಲ್ಲರೂ ಕೂಡ ಅಶ್ವಿನಿ ಅವ್ರು ಗೆಲ್ಲಿ ಅಂತ ಹೇಳಿದ್ರೆ ಯಾಕೆ ಸಾಧ್ಯ ಇಲ್ಲ?
ಸಾಧ್ಯನೇ ಇಲ್ಲ. ಆಯಮ್ಮನ ಹತ್ರ ಒಂದು ಹೇಳ್ತೀನಿ ಕೇಳ್ರಿ, ನಾನು ಒಂದು ನಿಮಿಷ.
ಹಾ
ಆಯಮ್ಮ ಸಾವಿರಾರು ರೂಪಾಯಿ ದುಡ್ಡು ಐತೆ ಅಶ್ವಿನಿ ಗೌಡ ಹತ್ರ, ಫಿಲಮ್ ಎಲ್ಲ ಮಾಡೋಳೆ.
ಹಾ ಹ್ಮ್
ರಾಜ್ಕುಮಾರ್ ಯಾವ್ದಾದ್ರು ಫಿಲಮ್ ಮಾಡೋರು ಅಂತ ನನಗೆ ಗೊತ್ತಿಲ್ಲ.
ಹಾ
ನನಗೆ ಗಿಲ್ಲಿ ಗೆಲ್ಬೇಕು, ಬಡವ.
ಹ್ಮ್ ಈಗ ಗಿಲ್ಲಿ ಬಿಗ್ ಬಾಸ್ ನಲ್ಲಿ ಲವ್ ಗಿವ್ ಅಂತ ಓಡಾಡ್ತಾನಲ್ಲ, ಏನ್ ಅನ್ಸುತ್ತೆ?
ಏ ಸಾರ್ ಪಾಪ ಅವ್ನು ಬಡವ ಸಾರ್, ಅವ್ನು ಲವ್ ಮಾಡೋಕ್ಕೆ ಬರಲ್ಲ.
ಲವ್ ಮಾಡಕ್ ಬರಲ್ಲ. ನೀವ್ ಹೇಳ್ಕೊಡಿ ಅಂದ್ರೆ ಓಟ್ ಮಾಡೋ ಒಂದ್ ಹೇಳ್ಕೊಡಿ.
ಕರ್ಸ್ಕೊಂಡ್ರೆ ನಾನು ಹೇಳ್ಕೊಡ್ತೀನಿ. ಅವ್ನು ಏನ್ ಗೊತ್ತಾ, ಸುಮ್ಮನೆ ತಮಾಷೆಗೆ ಇರ್ತಾನೆ, ಸುಮ್ಮನೆ ಅಣ್ಣ ಅಕ್ಕ ಅಂತಾನೆ.
ಹ್ಮ್ ಹ್ಮ್
ಇವರೆಲ್ಲ ಟಾರ್ಗೆಟ್ ಮಾಡಿ ಗಿಲ್ಲಿ ಮ್ಯಾಲ. ಗಿಲ್ಲಿ ಏನ್ ಗೊತ್ತಾ, ಯಾವ್ದು ಆಟ ಆಡಕ್ ಹೋಗಲ್ಲ. ಅವ್ನು ಯಾರೋ ಮಿಷನ್ ಅವನು ದಪ್ಪಗೆ ಆ ರಘು, ಅವನ ಕೈಲಿ ಒಂದು ಕಬಡ್ಡಿ ಆಡ್ಸಿ ನೋಡೋಣ, ನಾನು ಬರ್ತೀನಿ.
ರಘು. ಹಾ, ಮೌಂಟೇನ್ ರಘುಗೆ ಕಬಡ್ಡಿ ಆಡ್ಸಿ ಅಂತ ಆಗಲ್ಲ ಅಂತೀರಾ? ಹಾ, ಆಗಲ್ಲ ಅಂತೀರಾ?
ಆಗಲ್ಲ.
ಗಿಲ್ಲಿ ಆಡ್ತಾನೆ, ನೀವು ಆಡ್ತೀರಾ?
ಗಿಲ್ಲಿ ಅವನ್ ಹೆಂಗ್ ಗೊತ್ತಾ, ನಿಮ್ ಮೈ ಕೆಳಗಡೆ ತುರ್ಕೊಂಡು ಹೋಗ್ಬಿಡ್ತಾನ ಅವನು ಹಂಗೆ.
ಹಾ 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 ಹಾ
ಆಯ್ತಾ? ದಯವಿಟ್ಟು ನಾ ಕ್ಷಮೆ ಕೇಳ್ತೀನಿ ಅಶ್ವಿನಿಗೌಡ ಸರ್, ಅರ್ಥ ಇದೆಯಾ?
ಹಾ ಹಾ ಹೇಳಿ ಹೇಳಿ.
ಹಾಂ, ನಮಗೆ ಗಿಲ್ಲಿ ಅಶ್ವಿನಿಗೌಡ ಔಟ್ ಆಗ್ಬೇಕು
ಅಶ್ವಿನಿ ಗೌಡ ಔಟ್ ಆಗ್ಬೇಕಂದ್ರೆ ನಾ ಏನ್ ಮಾಡ್ಬೇಕು?
ಈ ವೀಕಲ್ಲಿ ಔಟ್ ಆಗ್ಬೇಕು. ನೆಕ್ಸ್ಟ್ ಬಂದ್ರೆ ಅವರೇ ಔಟ್ ಆಗ್ಬೇಕು.
ಹಾ ಹಾ ಹಾ
ದೌಲತ್ತು ಕಾಲ್ ಮೇಲೆ ಕಾಲು ಹಾಕೊಳೋದು, ಕಾಲ್ ಮೇಲೆ ಕಾಲು ಹಾಕೊಂಡು ಏನು ಏನು ಗಿಲ್ಲಿ ಯಾರು, ಅವಳು ಯಾರು?
ಹಾ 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 ಹಾ
ಆ ಹುಡುಗಿ ಪಾಪ ಯಾವುದೋ ಬಂದಿದ್ದು ತಮಿಳ್ನಾಡಿಂದ, ಅದು ಕನ್ನಡ ಬರಲ್ಲ, ಮಗಳಿಂದ ಅವಳಿಗೆ ಇದು ಅನ್ನೋದು
ಹಾ ಹಾ ನಿಮ್ಗೆ ಯಾವಾಗ ಟಿವಿ ನೋಡ್ತಾ ಇರಲ್ಲ ಅವಾಗ ಕೋಪ ಬರುತ್ತೆ?
ಬರುತ್ತೆ.
ಅವಾಗ ಏನ್ ಮಾಡ್ತೀರಿ? ಟಿವಿ ಹೊಡೆದಿದ್ದೀರಾ? ಟಿವಿ ಹೊಡೆದಾಕಿದ್ದೀರಾ?
ಹೌದು,
ಟಿವಿ ಹೊಡೆದಾಕ್ಬಿಟ್ಟು ದಿನ ತರಕಾಗುತ್ತೆ ನೀವು? ಅಷ್ಟೊಂದು ಕೋಪನಾ?
ಅಲ್ಲಲ್ಲ, ಲೈವ್ ತಗೊಂಡು.